ದೇವ ಮಾರುತೇಶ್ವರ, ಕಾಡು ತಿರುಗಿ ಕಟ್ಟಿಗೆ ಮಾಡಿ ಆ ಕಟ್ಟಿಗೆ ಹೊರೆಯನ್ನು ಮಾರಿದ್ರು ಕೂಡ ಈ ಬಡವರ ಹೊಟ್ಟೆಗೆ ಹಿಟ್ಟಿಲ್ದಂತಾಯಿತು. BA ಕಲ್ತಿರುವ ನಮ್ಮಣ್ಣನ ಬಾಳು ಕಣ್ಣೀರಿನ ಗೋಳು. ನಮ್ಮಣ್ಣ ಯಾವ ತಪ್ಪು ಮಾಡಿದ್ದಾನೆ ಅಂತ ಅವನಿಗೆ ಅಂತ ಹಿಂಸೆ ಕೊಡ್ತಾ ಇದೀಯ ನೀನು? ಹೊತ್ತು ಮುಳುಗುವರೆಗೂ ಈ ಕೆಟ್ಟ ಕಾಡಿನಲ್ಲಿ ಉರಿ ಬಿಸಿಲಲ್ಲಿ ದುಡಿದ್ರು ಕೂಡ ಈ ಬಡವರ ಹೊಟ್ಟೆಗೆ ಹಿಟ್ಟಿಲ್ದಂತಾಯ್ತು ತಂದೆ. ದೇವ, ದುಷ್ಟ ಶ್ರೀಮಂತರ ದರ್ಪಕ್ಕೆ ಹೆದರಿ ಮಂದಾಗಿರುವ ಈ ಬಡವರನ್ನ ಕಾಪಾಡು ದೇವ, ಕಾಪಾಡು.
ತಂಗಿ ಜ್ಯೋತಿ, ಇದೇನಮ್ಮ ನಿನ್ನ ಕಾಲೆಲ್ಲ ರಕ್ತವಾಗಿ ಬಿಟ್ಟಿದೆಲ್ಲ ತಂಗಿ.
ಅಣ್ಣ.
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ಈ ಪಾಪಿ ಅಣ್ಣನನ್ನು ಕ್ಷಮಿಸಿ ಬಿಡು. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣನಮ್ಮ, ನಾನೇ ಕಾರಣ.
ಆ ದೇವರು ತುಂಬಾ ಕೆಟ್ಟವನು ಶಶಾಂಕ್, ಒಳ್ಳೆಯವರಿಗೆ ಬಡತನನ ನೀಡ್ತಾನೆ.
ಏನು ಮಾಡುವುದು ಸವಿತಾ, ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ.
ನೋಡು, ಮುಳ್ಳು ಚುಚ್ಚಿ ರಕ್ತ ಸೋರ್ತಿರುವ ನಿನ್ನ ಕಾಲನ್ನ ನನ್ನ ಕೈಯಿಂದ ನೋಡಲಾಗ್ತಿಲ್ಲ. ಜ್ಯೋತಿ, ತೆಕ್ಕು, ನನ್ನ ಚಪ್ಪಲಿನ ನೀನೇ ಹಾಕು.
ಬೇಡ ಸವಿತಾ, ಬೇಡ. ನೀನು ಕೊಡುವ ಈ ಚಪ್ಪಲಿಯನ್ನ ನಾನು ಹಾಕೊಂಡ್ರೆ ನನಗೆ ಬಂದಿರುವ ಈ ಬಡತನದ ಜ್ವರ ಕಡಿಮೆ ಆಗುವುದಾ? ಇಲ್ಲ.
ನಿನ್ನ ಬಡತನ ಕಡಿಮೆ ಆಗ್ಲಿ ಅಂತ ನಾನು ಈ ಚಪ್ಪಲಿಯನ್ನು ಕೊಡ್ತಾ ಇಲ್ಲ ಜ್ಯೋತಿ. ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಸಂಕಟ ನೋಡಲಾರ್ದೆ ಕೊಡ್ತಾ ಇದ್ದೀನಿ. ನೋಡು, ನೀನೀಗ ಈ ಚಪ್ಪಲಿ ಹಾಕೋ, ನಾನು ಬೇಕಾದ್ರೆ ಬೇರೆ ತೆಗೆದುಕೋತೀನಿ. ನೋಡು, ನೀನೇನಾದ್ರೂ ಈ ಚಪ್ಪಲಿನ ಹಾಕೊಳ್ಳದೆ ಹೋದ್ರೆ ನಿನ್ಗೆ ನಾನೇ ಆಗಿದೆ.
ಸವಿತಾ,
ಜ್ಯೋತಿ, ಊಟ ಯಾವಾಗ ಮಾಡಿದ್ಯೋ ಏನೋ? ಬಾ, ಮನೆಯಿಂದ ನಾನೇ ಊಟ ತಂದಿದ್ದೀನಿ. ಬಾ, ನಾನೇ ನನ್ನ ಕೈಯಾರೆ ನಿನಗೆ ತಿನ್ನಿಸ್ತೀನಿ.
ಸವಿತಾ, ನೀನು ತೋರುತ್ತಿರುವ ಈ ಪ್ರೀತಿ, ಕರುಣೆ, ಮಮತೆ, ಮಮಕಾರ ನೋಡಿದ್ರೆ ಹಿಂದಿನ ಜನ್ಮದಲ್ಲಿ ನೀ ನನಗೆ ತಾಯಿಯಾಗಿ ಹುಟ್ಟಿರ್ಬೇಕು ಅನಿಸ್ತಾ ಇದೆ.
ನೋಡು, ಆ ಕೆಟ್ಟ ಕಲ್ಪನೆಯನ್ನ ವಿಚಾರ ಮಾಡಬೇಡ. ಬಾ, ಮೊದಲು ಊಟ ಮಾಡು.
ಈ ಕೆಟ್ಟ ಪ್ರಪಂಚವೆಂಬ ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತರೆಂಬ ಕೆಟ್ಟ ಮೃಗಗಳ ಮಧ್ಯೆ ಬಡತನದ ಬಂಡೆಯನ್ನು ಹೊತ್ತ ಈ ಬಡಪಾಯಿಗೆ ನನ್ನ ತಂಗಿಯ ಸ್ಥಿತಿ ಕಂಡು ನನಗೆ ಮಾತುಗಳೇ ಹೊರಗೆ ಬರುತ್ತಿಲ್ಲ. ಮದುವೆ ವಯಸ್ಸಿಗೆ ಬಂದಿರುವ ತಂಗಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ದುಡಿಯಲು ಹಚ್ಚುತ್ತಿರುವ ಪಾಪಿ ಅಣ್ಣ ನಾನು. ಪ್ರೀತಿಯಿಂದ ತಂಗಿ ಅನ್ನದಷ್ಟು ಕೂಡ ಸಹಾಯಕ ನಾನಾಗಿದ್ದೇನೆ.
ಶಶಾಂಕ್, ಏನೇನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಸುಮ್ಮನೆ ವ್ಯಥೆ ಪಡಬೇಡ.
ವ್ಯಥೆ ನನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕಾಗಿದೆ ಸವಿತಾ? ಇದೆಲ್ಲ ನನ್ನ ದುರ್ದೈವ, ಆ ವಿಧಿಯು ಬೀಸಿದ ಜಾಲ. ಈ ಬಡವನಿಗೆ ಮೂಲ ವಿಚಿತ್ರವಾಗಿದೆ ಸವಿತಾ ಈಗಿನ ಕಲಿಕಾಲ. ಇದುವರೆಗೂ ಕಾಡುತ್ತಿತ್ತು ಸಾಲವೆಂಬ ಸೂಲ. ಆ ಸೂಲದಿಂದ ಈಗ ಮುಕ್ತಿ ಹೊಂದಿರುವೆ. ಮುಕ್ತಿ ಹೊಂದಿದ ಈ ಮೂರ್ಖನಿಗೆ ಕಟ್ಟಿದ ಕೈ ಬಿಚ್ಚದಂತಾಗಿದೆ ಸವಿತಾ, ಬಿಚ್ಚದಂತಾಗಿದೆ.
ಶಶಾಂಕ್, ನೋಡಲಿ, ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಮೊದಲು ಜ್ಯೋತಿಯನ್ನ ಮನೆಗೆ ಕರೆದುಕೊಂಡು ನಡೆ.
ಸವಿತಾ, ನೀನೊಂದ್ಸಾರಿ ನಮ್ಮ ಮನೆಗೆ ಬರ್ಬೇಕು.
ಸರಿ, ಖಂಡಿತ ಬರ್ತೀನಿ. ಈಗ ನಿಮ್ಮ ಮನೆಗೆ ನಡಿ.
ಸವಿತಾ, ನಾವಿನ್ನು ಬರುತ್ತೇವೆ, ನೀನು ಮನೆ ಕಡೆ ನಡೆಯಮ್ಮ.
ಸರಿ ಶಶಾಂಕ್.
ಬ್ರಹ್ಮ ದೋಚಿದ್ದು ಗೀಚುತ್ತಾನಮ್ಮ. ಆ ಮರ್ಮ ಬಲ್ಲೂರು ಎಲ್ಲಿಯ? ಆಟ ಹುಡುಗಾಟೋ ಪರಮಾತ್ಮ ನಾಟವೋ, ಆಟವೋ ನಾಟವೋ ಭಗವಂತ ನಾಟವೋ, ಆಸೆ ಇಟ್ಟವನು ಅವನೇ, ಕನಸು ಅವನೇ.
ಸವಿತಾ, ನಿಲ್ಲು ಸವಿತಾ, ಅವಸರ ಬೇಕೇ?
ಶಶಾಂಕ್, ನೋಡು, ದಾರಿಯಲ್ಲಿ ಹೋಗುತ್ತಿರುವ ಒಂದು ಹೆಣ್ಣನ್ನ ನಿಲ್ಲಿಸಿ ಅಡ್ಡಗಟ್ಟಿ ನಿಲ್ಲಿ ಮಾತಾಡದ ಒಂದು ಗಂಡಸಿನ ಲಕ್ಷಣವಲ್ಲ.
ಸರಿಯಾದ ಸಮಯ ನೋಡಿ ಬಂದಿರುವೆ ಸವಿತಾ. ಈ ನಿನ್ನ ಸೌಂದರ್ಯದ ಸವಿಯನ್ನು ಸವಿಯಲು ಸರ್ದಾರನಾಗಿ.
ಏ ನಾಚಿಕೆ ಬಿಟ್ಟವನೇ, ನೀನೇನು ಮನುಷ್ಯನೇನು? ಅಲ್ಲ, ಕಾಡು ಹಂದಿಯಂತೆ ಕಾಣ್ತಾ ಇದೀಯಾ. ನೋಡು, ನಿನಗೇನಾದ್ರೂ ಮಾನವ ಕುಲದ ಮುಳ್ಳು ಬಡ್ದಿದ್ಯಾ ಆದ್ರೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಅರ್ಥವಿಲ್ಲದ ವ್ಯರ್ಥ ಮಾತನಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳು ಸಹಿತ ಸುಳಿಯುವುದಿಲ್ಲ. ಇಂಥ ಸುಸಂಧಿಯನ್ನು ನಾನು ಕಳೆದುಕೊಳ್ಳಲಾರೆ. ಬಾ ಸವಿತಾ, ಇಬ್ಬರು ಒಂದಾಗೋಣ.
ಮುಟ್ಟೆಗಿರೋ ಮಾನಗೆಟ್ಟವಳೆ, ನಿನಗೇಕೆ ಬಂತು ಇಂಥ ದುರ್ಬುದ್ಧಿ? ಇಂಥ ಕೆಟ್ಟ ಕೆಲಸ ಮಾಡ್ದನೆ ಬಿಟ್ಟು ಕಾರ್ಗಿಲ್ಗೆ ಆದ್ರೂ ಯೋಗಿ ಯುದ್ಧ ಮಾಡು ಅಂದ್ರೆ ಆ ದೇವರಾದ್ರೂ ಮೆಸ್ತಾನೆ. ಅದನ್ನೆಲ್ಲ ಬಿಟ್ಟು ಆರಾಮಿ ಕೊಡು ತಿಂದು ಹರಾಮ್ ಕೋರ್ನಂತ ತಿರುಗಿ ತಿಂಡಿ ಬಿಟ್ಟಾಗ ತೀರಿಸಿಕೊಳ್ಳುವ ನಿನ್ನಂತ ನಾಮರ್ದರಿಂದಲೇ ಕಣೋ ಈ ನಮ್ಮ ದೇಶದ ಸ್ಥಿತಿ ಈಗಾಗಿರೋದು.
ಸವಿತಾ!
ಏಯ್! ಈಗೇಕೆ ಚೀರ್ತೀಯೋ? ನೀನೊಬ್ಬ ಗಂಡಸೇನೋ? ಅಲ್ಲ, ನೀನೊಬ್ಬ ಬಂಡ. ಗಂಡು ಅಂದ್ರೆ ನನ್ನ ಕಣೋ. ಪುಂಡ ಹುಲಿಯಾಗಿ ಕಾರ್ಗಿಲ್ ಹೋಗಿ ಯುದ್ಧ ಮಾಡ್ತಾ ಇದ್ದಾನೆ. ನೀನೊಬ್ಬ ನಮ್ಮಂತ ಹೆಂಗಸರ ಮುಂದೆ ಹಾರೋಡೋ ಬಂಡ.
ಜಲಾ ಸೊಕ್ಕಿನ ಸೂಳೆ.
ಏಯ್! ಏಳ ಸೂಳೆ ಅಲ್ಲ ಕಣೋ, ಹೊಸುಳೆ. ಏದೋ ಗರತಿ, ಗರತಿ ಕುಲದ ಹೆಣ್ಣು.
ಗರತಿ? ಕ್ಷಣ ಕ್ಷಣಕ್ಕೂ ಹಾರಾಡದಿರು ಗರತಿ ಎಂದು. ಗಂಡ ಕರೀಲಕ್ಕೆ ಬಂದಾಗ ಗೆಳತಿಗೆ ಹೇಳಿ ಬರುತ್ತೇನೆಂದು ಹೋಗಿ ಮಿಂಡನ ಜೊತೆ ಸರಸವಾಡಿ ಬರುವ ಸೂಳೆರಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಚಂಡನೆಂದು ಮಿಂಡನ ಸುಖ ಹೊಂದುವ ಭಂಡರಂಡೇರಷ್ಟಿಲ್ಲ ಈ ಸುಂದರ ಸಮಾಜದಲ್ಲಿ. ಮದುವೆಯಾಗಿ ಪತಿಯ ಅಧೀನವಾಗದೆ ಸೂಳೆಯಾದ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ 21ನೇ ಶತಮಾನದಲ್ಲಿ. ಬಾ ಸವಿತಾ, ಹೊತ್ತು ಮಾಡದೆ ಕೊಡು ನನಗೊಂದು ಮುತ್ತು, ಸುಟ್ಟು ಹಾಕು ಈ ನಿನ್ನ ಗರತಿತನದ ಗತ್ತು. ಬಾ.
ನನ್ನ ಕತ್ತಿ ಹಿಚಕಿದ್ರು ಸಿಗ್ಲಾರ್ದು ನಿನ್ನ ಮುತ್ತು. ಗರತಿತನವೇ ಈ ಸವಿತಾಳ ಶಿಸ್ತು. ಅದನ್ನರಿತು ಹೋಗು ಇಲ್ಲಿಂದ ಮರೆತು.
ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನಿನ್ನ ಸೌಂದರ್ಯವನ್ನು ನೋಡುತ್ತಿದ್ದರೆ ಮತ್ತೆ ಮತ್ತೆ ಹೆಚ್ಚಾಗುತ್ತಿದೆ ಸೌಂದರ್ಯದ ಸೊತ್ತು. ಬಾ ಸವಿತಾ, ಆಡೋಣ ಪ್ರಣಯದಾಟ.
ಏ ಸರಿಯಾಚ ನೀಚ, ಈ ಸಮಯದಲ್ಲಿ ಬಂದು ನನ್ನ ಅಣ್ಣ ಏನಾದ್ರೂ ನಿನ್ನ ಕೆಟ್ಟ ವರ್ತನೆ ನೋಡದೆ ನಿಜವಾದ್ರೆ ಈ ಪಾಪ ತುಂಬಿದ ದೇಹನ ಸಿಳಿ ಹಾಕ್ತಾನೆ. ಜ್ಯೋತಿ.
ಅಣ್ಣ ಅವನ್ ಯಾವನಲೇ ನಿನ್ನ ಅಣ್ಣ? ನನ್ನ ಕಣ್ ಮುಂದೆ ಬಂದು ನಿಂತರ ತಿಳಿಯುವುದು ಅವನ ಬಣ್ಣ.
ನನ್ನ ಅಣ್ಣ ಹಳ್ಳಿ ಹುಲಿ ಕಣು. ಆ ಹುಲಿ ಬಾಯಿಗೆ ನೀನು ಬಲಿ ಹಾಕ್ದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ನೋಡು, ಇಲ್ಲಿಗೆ ನಮ್ಮ ಅಣ್ಣ ಏನಾದ್ರೂ ಬಂದಿದೆ ನಿಜವಾದ್ರೆ ನಿಲ್ಲುತ್ತಾನೆ ನಿನ್ನ ನಮ್ಮೆಟ್ಟಿ. ನೀನಿಲ್ಲಿ ನಿಲ್ಲಬೇಕಾದ್ರೆ ಇರಬೇಕು ನಿನ್ನೆದೆ ಗಟ್ಟಿ, ಇಲ್ಲಾಂದ್ರೆ ಆಗುವುದೇ ನಿನ್ನ ಸಮಾಧಿ ಕಟ್ಟಿ.
ಸಮಾಧಿ? ನಿನ್ನಂತ ಹತ್ತಾರು ಹೆಂಗಳೆಯರ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈ ಸರದಾರನಿಗೆ ಸಮಾಧಿ? ಸವಿತಾ, ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತಿದೆ ಸೌಂದರ್ಯದ ಸೊಬಗು. ಅದನ್ನು ನಾನು ದುಂಬಿಯಾಗಿ ಹೀರಿದರೆ ಬರುವುದು ಅದಕ್ಕೊಂದು ಮೆರಗು. ಕೇಳುತ್ತಿಲ್ಲವೇ ಈ ನನ್ನ ಕೂಗು? ಬಾ ಸವಿತಾ, ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ ಬಾ.
ಬಿಡು. ನೋಡು, ನೀನೇನಾದ್ರೂ ಅವನ ಮೇಲೆ ಕೊಂದಿದ್ದೆ ಆದ್ರೆ ನಿನಗೆ ನನ್ನ ಆಣೆ ಆಗಿದೆ.
ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ, ಆಣೆ ಹಾಕಿ ನನ್ನ ಕೈಗಳನ್ನ ಕಟ್ಟಿ ಹಾಕಿ ಬಿಟ್ಟಿಯಲ್ಲ.
ಮತ್ತೇಕೆ ನಿಲ್ಲಿಸಿದೆಯೋ ಹೇಳಿ?
ಹೇಳಿ ನಾನಲ್ಲಲೇ ಕೇಳಿ, ನನ್ನ ತಂಗಿ ತಡೆಯದಿದ್ದರೆ ಈ ಭೂಮಿಗೆ ಹರಿಸಿ ಬಿಡುತ್ತಿದ್ದೆ ರಕ್ತದ ಕೋಡಿ.
ಕೋಡಿ ಲೇ ಕೋಡಿ ಹರಿಸುವ ಕಿಲಾಡಿ, ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯ. ನನ್ನ ಮುಂದೆ ನಡೆಯಲಾರದು ಈ ನಿನ್ನ ಪೌರುಷ.
ತಂಗಿ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ಈ ವೀರನ ಗುಂಡಿಗೆಯನ್ನೇ ನಿಲ್ಲಿಸಿದೆಯಲ್ಲಮ್ಮ. ಯಾಕಮ್ಮ ಈ ನಿನ್ನ ತಡೆಯಾತೆ ಯಾಕ?
ಅಣ್ಣ, ನೀನಿಂತ ಪಾಪಿಯನ್ನ ಕೊಂದು ಕೊಲೆಗಾರನಾಗುವುದು ನನಗಿಷ್ಟ ಇಲ್ಲ ಅಣ್ಣ.
ಏ ವಿಕ್ರಿಯ, ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳೆ, ಬದುಕಿಕೋರೋ ಪುಂಡ ಪೋಕರಿ.
ಪ್ರಾಣದಾನ? ಕರಾಳ ಕೃತ್ಯಗಳ ಸರಮಾಲೆಯನ್ನು ಹಾಕಿಕೊಂಡು ಸುರಸುಂದರಿಯರ ಸೌಂದರ್ಯದ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕೊಲೆಗೈದ ಈ ಕಲಿಯುಗದ ಶಕುನಿಗೆ ಪ್ರಾಣದಾನ? ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ, ಇದು ಧರ್ಮದ ನಾಡಲ್ಲ, ಕರ್ಮದ ಕಾಡು. ಇಲ್ಲಿ ನೀನು ಧರ್ಮದ ಬೀಜ ಬಿತ್ತಿದರೆ ಅದರ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ. ಇದನ್ನರಿತು ನೀನು ಹೆಜ್ಜೆ ಇಟ್ರೆ ಜಾಣ ಮರಿಯಾಗುವೆ.
ಏ ವಿಕ್ರಿಯ, ಹೆಜ್ಜೆ ಇಡಲು ಕಲಿಸುವ ಲಜ್ಜೆಯ ಮಗನೇ, ನಿನ್ನಂತ ಕಾಮಾಂಧನಿಗೆ ಜನ್ಮ ಬಿಟ್ಟ ತಾಯಿ ಸೂಳೆ ವಂಶದಲ್ಲಿರಬೇಕು. ಅಂದಾಗಲೇ ನಿನ್ನ ಬಾಯಿಯಿಂದ ಇಂಥ ಹೊಲಸು ನುಡಿಗಳು ಬರುವವು.
ರವಿರಾಜ್! ಉಚ್ಚರಿಸದಿರು ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು. ಉಚ್ಚರಿಸಿದ್ದೇ ಅದರ ಚಿತ್ರ ಚಿತ್ರವಾಗುವುದು ಈ ವಿಕ್ರಾಂತನ ಕೆಚ್ಚದೆ. ರವಿರಾಜ, ನೀನು ಈ ಹಳ್ಳಿಗೆ ಹುಲಿಯಾಗಿರಬಹುದು, ಬಟ್ ನನಗಲ್ಲ.
ಏ ಕೆಚ್ಚದೆ ಇದ್ದ ಗಂಡದೆಯ ಗರತಿಯ ಮಗನೇ, ಇದ್ದ ಭೂಮಿಗೆ ಇಳಿದು ಬಾ. ಯಾರು ಹುಲಿ ಯಾರು ಇಲಿ ಎಂದು ತಿಳಿದ ಹೋಗಲಿ.
ರವಿರಾಜ್, ಈ ವಿಕ್ರಾಂತನ ಪ್ರಳಯ ಪ್ರಪಾತದಲ್ಲಿ ಬಿದ್ದು ಬಲಿಯಾಗಬೇಡ.
ಪ್ರಳಯ ಪ್ರಪಾ ಆ? ಲೇ ವಿಕ್ರಮ, ಇಂದು ನನ್ನನ್ನು ತಡೆಯದಿದ್ದರೆ ನಿನ್ನ ಪಾಪದ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಗರತಿಯಂತಿರುವ ಸುಮಂಗಲ್ಯರ ಕೊರಳಿಗೆ ಹೂವಿನ ಮಾಲೆಯಾಗಿ ಹಾಕಿ ಬಿಡುತ್ತಿದ್ದೆ.
ಲೇ ಗರತಿಯರ ಸಹೋದರನೇ, ನೀನು ತಿಳಿದಿರುವ ಗರತಿಯರು ಕಾಮದ ಬಾಧೆ ತಾಳಲಾರದೆ ಒಂದು ದಿನ ನಿನಗೆ ಸೆರಗಾಸಲು ಬರುವರು. Be careful. Good bye.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ ಅಂಬೆ.
ಹೋಗ್ಲಿ ಬಿಡಣ. ಏನೋ ವಿವೇಕ ಇಲ್ಲದ ಅವಿವೇಕಗಳು ಈ ರೀತಿ ಅವಾಚ್ಯ ಉಚ್ಚರಿಸೋದು ಸ್ವಾಭಾವಿಕ. ಬಾನ, ನಮ್ಮ ಮನೆಗೆ ಹೋಗೋಣ.
ಆಯ್ತಮ್ಮ, ನಡಿಯಮ್ಮ ಹೋಗೋಣ.